ಹೋರಾಟ ಮಾಡ್ತಾ ಇದ್ದೆವು, ನಿಮಗೆ ಬೆನ್ ಬಿಡಲ್ಲ. ಯಾವ ಯಾವ ತರ ಬಿಜೆಪಿ ಗೌರ್ಮೆಂಟ್ ನಾಲ್ಕು ಪಾಯಿಂಟ್ ಫೋರ್ ಒನ್ ಫೈವ್ ಮಾಡಿದ್ದು.
ನಾಯಕರುಗಳೇ, ಆತ್ಮೀಯರೇ, ಇದೊಂದು ಐತಿಹಾಸಿಕ ದಿನ ಅಂತ ಹೇಳಿ ನಾವಂತೂ ಭಾವಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ.
ಲಮಾಣಿ, ಬೆಳಗಾವಿ ಜಿಲ್ಲೆ ಬಂಜಾರ ಸಮಾಜದ ಮುಖಂಡ. ನಮ್ಮ ಬಾಜು ಇದ್ದವರು ನಾರಾಯಣ ಅವರು ಹಾಗೂ ಕೃಷ್ಣ ಚವ್ಹಾಣ್ ಅವರು.
ನಾಯಕ್.
ಬೆಳಗಾವಿಯಿಂದ ನಾವು ಬಂದದ್ದು ಉದ್ದೇಶ ಏನಂತಂದ್ರೆ, ಕೊರಚ, ಕೊರಮ, ಲಮಾಣಿ ಮತ್ತು ಭೋವಿ ಈ ಜನಾಂಗಕ್ಕೆ ಐದು ಪರ್ಸೆಂಟ್ ಒಳ ಮೀಸಲಾತಿಯನ್ನು ಕೊಟ್ಟು ಈ ಸರ್ಕಾರ ನಮಗೆ ಬಹಳ ಅನ್ಯಾಯ ಮಾಡಿದೆ. ಯಾಕಪ್ಪ ಅಂತಂದ್ರೆ, ಕೊರಚ, ಕೊರಮ, ಭೋವಿ ಮತ್ತು ಬಂಜಾರ ಸಮಾಜದವರು ನಾಲ್ಕು ಜಾತಿಯವರಿಗೆ ಹಾಗೂ ಇನ್ನುಳಿದಂತಹ ಐವತ್ತೊಂಬತ್ತು ಜಾತಿಯವರ ಒಟ್ಟು ಅರವತ್ತ್ಮೂರು ಜಾತಿಯವರಿಗೆ ಕೇವಲ ಐದು ಪರ್ಸೆಂಟ್ ಒಳ ಮೀಸಲಾತಿಯನ್ನು ಕೊಟ್ಟು ಈ ಸರ್ಕಾರ ಇಷ್ಟು ದೊಡ್ಡ ಸಮುದಾಯಕ್ಕೆ ಬಹಳ ಘೋರ ಅನ್ಯಾಯ ಮಾಡಿದೆ. ಅದಕ್ಕಾಗಿ ನಾವು ಸರ್ಕಾರದ ವಿರುದ್ಧ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಾವು ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀವಪ್ಪ ಅಂತಂದ್ರೆ, ಹದಿನೇಳು ಪರ್ಸೆಂಟ್ ಏನು ನಮಗೆ ಒಳ ಮೀಸಲಾತಿ ಇತ್ತು, ಯಥಾ ಪ್ರಕಾರವಾಗಿ ಏನು ಇದ್ದರೆ ನಮಗೆ ಎಲ್ಲ ಸಮುದಾಯದವರಿಗೂ ಬಹಳ ಒಳ್ಳೆಯದಾಗುತ್ತದೆ. ಯಾಕಂತಂದ್ರೆ ಬಂಜಾರ, ಬೋವಿ, ಕೊರಮ ಮತ್ತು ಕೊರಚ ಸಮಾಜದವರು ಇವರು ಅಲೆಮಾರಿ ಜನಾಂಗರು. ಇವರಿಗೆ ಯಾವುದೇ ಒಂದು ತಮ್ಮದೇ ಆದ ಒಂದು ನೆಲೆ ಇಲ್ಲ. ಇವರು ಕಟ್ಟಿಗೆಯನ್ನು ಮಾರುತ್ತಾ, ಕಲ್ಲನ್ನು ಒಡೆಯುತ್ತಾ, ಎಲ್ಲೋ ಒಂದು ಗುಳೆ ಹೋಗಿ ಅವರ ಏನಂದ್ರೆ ಜೀವನ ಒಂದು ಸ್ಥಿರವಾಗಿಲ್ಲ. ಸರ್ಕಾರದವರು ಸರಿಯಾದ ಒಂದು ದತ್ತಾಂಶವನ್ನು ಕಲೆಕ್ಟ್ ಮಾಡದೆ ಏನು ಮಾಡಿದಾರಪ್ಪ ಅಂದ್ರೆ, ಒಂದು ಕಾಟಾಚಾರಕ್ಕಾಗಿ ಈ ಒಂದು ಜನಗಣತಿಯನ್ನು ಮಾಡಿದ್ದಾರೆ. ಅದಕ್ಕೆ ಈ ಒಂದು ಜನಗಣತಿಗೆ ನಾವು ಅದನ್ನು ಸಕಾರವಾಗಿ ನಾವು ಅದನ್ನು ಎಂದೂ ಒಪ್ಪುವುದಿಲ್ಲ. ಅದಕ್ಕಾಗಿ ನಾನು ಸರ್ಕಾರಕ್ಕೆ ಮತ್ತೆ ಮತ್ತೆ ಏನು ಆಗ್ರಹ ಮಾಡ್ತೀನಪ್ಪ ಅಂತಂದ್ರೆ, ಈ ಒಳ ಮೀಸಲಾತಿಯ ಪುನರ್ ಪರಿಶೀಲನೆ ಮಾಡಬೇಕು. ಈ ಒಂದು ಅರವತ್ತ್ಮೂರು ಅಲೆಮಾರಿ ಜನಾಂಗದವರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಡಬೇಕು ಅಂಥೇಳಿ ನಾನು ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀನಿ.
ಸರ್, ನಿಮ್ಮ ಬೇಡಿಕೆ ಈಡೇರದಿದ್ರೆ ಏನು ಮಾಡ್ತೀರಾ ಸರ್?
ನಾವು ನಮ್ಮ ಒಂದು ಬೇಡಿಕೆಯನ್ನು ಈಡೇರದಿದ್ದರೆ, ಈಗ ಮೊದಲು ನಾವು ತಾಲೂಕಾ ಮಟ್ಟದಲ್ಲಿ ಹೋರಾಟವನ್ನು ಮಾಡಿದ್ದೇವೆ, ಜಿಲ್ಲಾ ಮಟ್ಟದಲ್ಲಿ ಹೋರಾ ಹೋರಾಟವನ್ನು ಮಾಡಿದ್ದೇವೆ, ಈಗ ರಾಜ್ಯ ಮಟ್ಟದಲ್ಲಿ ಸಹಿತ ಹೋರಾಟ ಈಗ ನಡೀತಾ ಇದೆ. ಅದಕ್ಕೂ ಸರ್ಕಾರವನ್ನು ಮಣಿಯದಿದ್ದರೆ ಮುಂಬರುವ ಚುನಾವಣೆಯಲ್ಲಿ ನಮ್ಮ ಎಲ್ಲ ಅರವತ್ತ್ಮೂರು ಸಮಾಜ ಸಮಾಜದವರು ಕೂಡಿ ನಾವು ದೊಡ್ಡ ಪ್ರತಿಭಟನೆಯನ್ನು ಮಾಡಿ ಈ ಸರ್ಕಾರಕ್ಕೆ ನಾವು ಕೆಳಗೆ ಇಳಿಸ್ತೇ ಇಳಿಸ್ತೀವಿ ಅಂಥೇಳಿ ನಾವು ಏನಂತಂದ್ರೆ ನಮ್ಮ ಸಮಾಜದ ಬಾಂಧವರಿಂದ ನಾನು ಹೇಳ್ತಾ ಇದ್ದೇನೆ.
ತಮ್ಮ ಹೆಸರು ಹೇಳಿ ಸರ್.
ಬಿ ಪಿ ಲಮಾಣಿ ಅಂಥೇಳಿ, ನಾನು ಬೆಳಗಾವಿದವರು, ಬೆಳಗಾವಿ ಜಿಲ್ಲೆಯ ಮುಖಂಡ.
ನಾನು ಡಾಕ್ಟರ್ ನಾರಾಯಣ್ ಕೆ ರಾಠೋಡ್ ಅಂತೇಳಿ, ನಂದು ಪ್ರಾಪರು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ಜಾನಮಟ್ಟಿಯವರು.
ಸ್ವಲ್ಪ ಟೈಮ್ ತೊಗೋಬೇಕ್ರಾ ಮತ್ತು ಹೇಳಬೇಕು ನೀವು ಮೊದಲು, ಯಾಕಂತಂದ್ರೆ ಮತ್ತೆ ಹಾಂ ಹಾಂ
ಸೊ ನಾನು ಇಲ್ಲಿ ವಿದ್ಯಾರಣ್ಯಪುರದಲ್ಲಿದ್ದೀನಿ.
ಓಕೆ.
ನಾನು ಫಿಸಿಕಲ್ ಎಜುಕೇಷನ್ ಇನ್ಸ್ಟ್ರಕ್ಟರ್ ಇಲ್ಲಿ. ಅದರ ಜೊತೆಗೆ ಶಿಕ್ಷಕರ ಸಂಘದ ಸಹಕಾರದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೇನೆ. ಸ್ನೇಹಿತರೆ, ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಬೇಕಂತಂದರೆ ಈ ನಾಲ್ಕು ಜಾತಿಗಳು ಏನಿದ್ದಾವೆ, ಬೋವಿ, ಕೊರ್ಮ, ಕೊರ್ಚ ಮತ್ತು ಲಂಬಾಣಿ ಜನಾಂಗ. ಈ ಜನಾಂಗ ಇವತ್ತಿಂದಲ್ಲ, ಆದಿ ಕಾಲದಿಂದಲೂ ಬಂದಂಥ ಜನಾಂಗ. ಅವರ ಪರಿಸ್ಥಿತಿ, ಅವರ ಬುಡಕಟ್ಟು ಜನಾಂಗ, ಇವೆಲ್ಲ ಅಲೆಮಾರಿ ಜನಾಂಗ. ಅವರ ಜೀವನ ಪರಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದನ್ನೆಲ್ಲ ಮನಗಂಡು ಮತ್ತೆ ಆ ಜನಾಂಗಕ್ಕೆ ಅನ್ಯಾಯ ಮಾಡುತ್ತೆ ಅಂತಂದರೆ ಈ ಕಾಂಗ್ರೆಸ್ ಸರ್ಕಾರ ಎಷ್ಟು ನಾಚಿಕೆಗೆಟ್ಟು ಇರುವಂಥ ಸರ್ಕಾರ ಇರ್ಬೋದು. ಹ್ಞೂ ನೋಡಿ,
ನಿಮ್ಮನ್ನ ಯಾಕೆ ಸರ್ ನೆಗ್ಲಿಜೆನ್ಸ್ ಮಾಡ್ತಾ ಇದ್ದಾರೆ ನಿಮ್ಮ ಸಮುದಾಯನ?
ನಮ್ಮಲ್ಲಿ ಎಂಥದಂತಂದರೆ ಇದು ಹಿಂದುಳಿದ ಜನಾಂಗ, ಅಷ್ಟೊಂದು ಫಾರ್ವರ್ಡ್ ಇನ್ನೂ ಆಗಿಲ್ಲ, ಇನ್ನೂ ಆಗಬೇಕಾಗಿದೆ. ಇನ್ನೂ ನನ್ನ ಪ್ರಕಾರ ಇನ್ನೂ ಸೆವೆಂಟಿ ಫೈವ್ ಪರ್ಸೆಂಟ್ ಇನ್ನೂ ಎಜುಕೇಟೆಡ್ ಆಗಬೇಕಾಗಿದೆ. ಸುಮಾರು ಇನ್ನೂ ತಾಂಡಗಳಲ್ಲಿ ಇನ್ನೂ ಬಸ್ಸಿನ ಸೌಕರ್ಯ ಇಲ್ಲ, ಎಷ್ಟೋ ಕಡೆಗೆ ಅವರಿಗೆ ಊಟದ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಮಕ್ಕಳು ನೋಡಿ ನಾಲ್ಕು ಐದು ಕಿಲೋಮೀಟ್ರ್ವರೆಗೂ ನಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಹೆಣ್ಣು ಮಕ್ಕಳನ್ನ ಕಲ್ ಅಲ್ಲಿ ಶಾಲೆಗೆ ಕಲಿಸದೆ ಅಷ್ಟು ದೂರ ಬೇಡ ಅಂತ ಹೇಳ್ಬಿಟ್ಟು ಆ ಮಕ್ಕಳನ್ನ ಬಿಡಿಸಿ ಮದುವೆ ಮಾಡಿಕೊಡ್ತಾ ಇದ್ದಾರೆ. ಅಂಥ ಬುಡಕಟ್ಟು ಸಮಾಜ ನಮ್ಮದು. ಆ ಸಮಾಜಕ್ಕೆ ಇವರು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಂದರೆ ನಾವು ಎಂಥ ಜನ ಅಂತಂದರೆ ನಂಬುವಂಥ ಜನ. ಒಂದು ಒಳ್ಳೆಯ ಕಾರ್ಯ, ಒಂದು ಒಳ್ಳೆಯ ಕೆಲಸ ಇವ್ರು ಮಾಡ್ತಾರೆ ಅಂತಂದ್ರೆ ನಾವು ನಂಬ್ತೀವಿ, ನಮ್ಮ ಜನ ನಂಬಿ ಅವ್ರಿಗೆ ಓಟ್ ಹಾಕ್ತಾರೆ. ಅದೇ ಬಿ ಜೆ ಪಿ ನೋಡಿ ನಾಲ್ಕೂವರೆ ಪರ್ಸೆಂಟ್ ಕೊಡ್ತೀನಿ ಅಂತ ಹೇಳಿದರು. ಆ ನಾಲ್ಕೂವರೆ ಪರ್ಸೆಂಟು ಬೇಡ ಅಂತ ಧಿಕ್ಕರಿಸಿದ ಜನಾಂಗ ನಾವು. ಹಾಂ, ಆದರೆ ಈ ಸರ್ಕಾರ ಅದಕ್ಕಿಂತ ಇನ್ನೂ ಚೆನ್ನಾಗಿ ನಾವು ಮಾಡಿಕೊಡ್ತೀವಿ, ನಿಮ್ಮನ್ನು ಯಾವುದೇ ಕಾರಣಕ್ಕೂ ಅನ್ಯಾಯ ಮಾಡಲ್ಲ ಹಾಂ ಅಂಥೇಳಿ ನಂಬಿಸಿ ಕತ್ತು ಕೊಯ್ಯುವಂಥ ಕೆಲಸ ಮಾಡಿದ ಈ ಕಾಂಗ್ರೆಸ್ ಸರ್ಕಾರ.
ನಮ್ ನಂಬಿಸಿದರು.
ಮುಂದಿನ ದಿನ ಏನ್ ಮಾಡ್ತೀರಾ ಸರ್? ನಿಮ್ಮ ಬೇಡಿಕೆ ಈಡೇರಿಸಿ ಈಡೇರಿಸಿದ್ರೆ
ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳ್ತೇನೆ, ಇವರು ಇದಕ್ಕೂ ಬಗ್ಗಲಿಲ್ಲ ಅಂತಂದರೆ ಈ ಜನಾಂಗ ರೊಚ್ಚಿಗೆದ್ರೆ ಏನು ಮಾಡತ್ತೆ ಅನ್ನೋದನ್ನು ಅವ್ರನ್ನ ಮುಟ್ಟಿ ನೋಡ್ಕೋಬೇಕು ಅನ್ನುವಂಥ ಒಂದು ಇದನ್ನು ಕೊಡ್ತೇನೆ.
ಇವತ್ತು ಯಾರಾದ್ರೂ ಬರ್ತೀನಿ ಅಂತ ಸರ್?
ಸ್ನೇಹಿತರೆ,
ಇವತ್ತು ಯಾರಾದ್ರೂ ಬರ್ತೀನಿ ಅಧಿಕಾರಿಗಳು ಯಾರಾದ್ರೂ ಬಂದಿದ್ದಾರಾ ಇಲ್ಲಿಗೆ?
ಅಧಿಕಾರಿಗಳು ಇಲ್ಲಿಯವರೆಗೂ ಯಾರೂ ಬಂದಿಲ್ಲ.
ಇನ್ನೂ ಯಾರು ಇನ್ನೂ ಯಾರು ಯಾರು ಬಂದಿಲ್ಲ.
ಹಾಂ, ಈಗ ನಮ್ಮ ಕರ್ನಾಟಕದ ರಾಜ್ಯಾಧ್ಯಕ್ಷರು ಯಾರು ಬಿ ಜೆ ಪಿ ಇವರು ಬಂದಿದ್ದಾರೆ, ವಿಜೇಂದ್ರ ಅವರು ಅವರು ಬಂದಿದ್ದಾರೆ. ಹಾಂ, ಆಮೇಲೆ ನಮ್ಮ ಪಿ ರಾಜೀವ್ ಅವರು ಅವ್ರ ಹೋರಾಟ. ಹಾಂ, ಆಮೇಲೆ ನಮ್ಮ ಚವ್ಹಾಣ್ ಯಾರು ಪ್ರಭು, ಹಾಂ ಪ್ರಭು ಚವ್ಹಾಣ್, ಬಾಬುರಾವ್ ಚವ್ಹಾಣ್ ಅವರು ಹಾಂ ಇದಕ್ಕೆ ಮುಂಚೂಣಿ ಆಗಿದ್ದಾರೆ.
ಬಾಬುರಾವ್ ಪ್ರಭು ಚವಾಣ್, ಬಾಬುರಾವ್ ಚವಾಣ್
ಯಾಕೆಂದರೆ ಅವರೆಲ್ಲ ಎಜುಕೇಟೆಡು, ಹಾಂ ಅವ್ರಿಗೆ ಶಿಕ್ಷಣ ಏನು ಅನ್ನೋದು ಗೊತ್ತಿದೆ. ಅಂಥವರಿಂದ ಮುಂದೆ ಬರಲಿ ನಮ್ಮ ಜನಾಂಗ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂಥೇಳಿ ನಮ್ಮ ಆಸೆ.
ಎಲ್ಲ ಇವನ್ನೆಲ್ಲರೂ ತಗೋತಾರೆ.
ನಮ್ಮ ಎಲ್ಲ ಸ್ನೇಹಿತರು ಮಿತ್ರರಿಗೆ ಆ ಬಡ ಕುಟುಂಬಗಳಿಗೆ ಅನ್ಯಾಯ ಮಾಡಿಕೊಡ್ದು ಈ ಸರ್ಕಾರಕ್ಕೆ ಮತ್ತೆ ಒತ್ತಾಯ ಮಾಡ್ತಾಯಿದ್ದೀನಿ. ಇಷ್ಟಕ್ಕೆ ಮಣದ್ರೆ ಭಾಳ ಒಳ್ಳೆಯದು, ಇಲ್ಲಂದರೆ ಉಗ್ರ ಹೋರಾಟ ಆಗತ್ತೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ನಾರಾಯಣ್ ರಾಠೋಡ್.
ಎಲ್ಲ.